ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಈಗಾಗಲೇ ಒಂದು 2 ತಿಂಗಳಿಂದ ವಿಡಿಯೋ ಮಾಡಿದ್ದೇವೆ. ಇದು ಕಬ್ಬ ಹಚ್ಚ ಹಸಿರಾಗಿದೆ. ನಾವ ಕೊಟ್ಟಿದ್ದು, ಇದಕ್ಕೆ ಮೇಂಟೈನ್ ಮಾಡಿದ್ದು. 100ಕ್ಕೆ 90ರಷ್ಟಲ್ಲ, 100ಕ್ಕೆ 100ರಷ್ಟು ಸಾವಯವ ಬಳಸಿದ್ದದ. ಅದರಲ್ಲಿ ಡಾಕ್ಟರ್ ಬೂಮ, ಪ್ರೋಬೂಸ್ಟ, ಗ್ರೋಎಚ್ 98 ಒಂದು ಸಾರಿ ಸ್ವಲ್ಪ 1 ಕೆಜಿ 2 ಕೆಜಿ ಮಲ್ಟಿಪ್ಲೇಯರ್ ಕೊಟ್ಟಿದ್ದಾರೆ. ಅದ್ರ ಬಿಟ್ಟು ಯೂರಿಯಾ, DAP 19 10 26 ಯಾವುದೇ ಥರದ ರಾಸಾಯನಿಕ, ಯಾವುದೇ ಥರದ ಸ್ಪ್ರೇ ಯಾವೂ ಮಾಡಿಲ್ಲ. ಅದ್ರ ಜೊತೆಗೆ ಈ ಒಂದು ಕಬ್ಬಿನ ಬೆಳೆಗೆ ಏನಪ್ಪ ಅಂತಂದ್ರೆ ಇದನ್ನು ಕೂಡ ರೋಗ ಬರ್ತದಂತಲ್ಲ, ಇಟ್ಟಂಗಿ ರೋಗ ಇರ್ಬೋದು, ಸುಂಕಿರ ಅದು ಯಾವುದು ಏನಿರ್ಬೋದು, ಯಾವುದೇ ಥರದ ಇದಕ್ಕೆ ಈ ಕಬ್ಬಿಗೆ ಹೊಟ್ಟೆ ಸ್ಪ್ರೇ ಮಾಡಿಲ್ಲ. ಬರೀ ಬಡ್ಡಿಗಷ್ಟೇ ಡಾಕ್ಟರ್ ಬೂಮ, ಪ್ರೋಬೂಸ್ಟ, ಗ್ರೋಎಚ್ ನೈಟ್ರೇಟ 1-2 ಕೆಜಿ ಮಲ್ಟಿಪ್ಲೇಯರ್ ಮಾಡಿದ್ದೆ. ಇದು ಇಷ್ಟು ಸ್ಪೀಡ ಈ ಏರಿಯಾದಾಗ ಯಾವ ಬೆಳೆದಿಲ್ಲ. ಇದು ಡಾಕ್ಟರ್ ಬೂಮ್ ಮೇಲೆ ಮಾಡಿದ್ದದ. ಸುಮಾರು ಒಂದು 6.5 ತಿಂಗಳ ಕಬ್ಬದ. ನೋಡ್ಬೋದು ನೀವು ಮರಿನೂ ಹೆಂಗೆ ಹೊಡೆದ. ನಾ ತೆಳಗೆ ಹೋಗ್ತೀನಿ ಈಗ. ನೋಡ್ಬೋದು, ಈ ಥರ ಮರಿ ಹೊಡೆದಿದ್ದದ. ಈಗಾಗಲೇ ರೈತರು ಬಂದಿದ್ದೇವೆ ನಾವು. ಇವತ್ತು ಸನೆ ಬರೋದ್ರಿಂದ ಹೊಲಕ್ಕೆ ಬಂದೇವು. ಅವರೆಲ್ಲೇ ಹೊಲಕ್ಕೆ ಹೋಗಿದಾರೆ, ನಸಕಾಯಿ ಬರ್ತಾರೆ, ವೇಟ್ ಮಾಡಾಕತ್ತೇವಿ. ಅವರಿದ್ರೆ ಅವರಿಗೆ ನಾವು ಮಾತಾಡಿಸ್ತಿದ್ದೇವೆ. ನೋಡ್ಬೋದು ಈಗ ಈ ಥರ ಅದ. ಪ್ರತಿಯೊಂದು ಬಡ್ಡಿ ಈ ಥರ ಹೊಡೆದದ. ಮ್ಯಾಲ ಈ ಥರ ಹಚ್ಚ ಹಸಿರಾಗಿದೆ. ಬಾಳಿನೂ ಅವ್ರದ್ದೇ ಇದೆ, ಬಾಳಿನೂ ಇದೆ ಕೊಟ್ಟಿದ್ದೇವೆ ನಾವು. ನೋಡ್ಬೋದು, ಈ ಥರ ಗಡ್ಡಿ ಹೊಡೆದದ. ಮ್ಯಾಲ ಈ ಥರ ಇದೆ. ತುಂಬ ಸಂತೋಷ ಆಗ್ತದ. ರೈತರಿಗೆ ಅಷ್ಟು ಖುಷಿ ಖುಷಿ ಆಗ್ಯದ ಗೊತ್ತಿಲ್ಲ, ನನಗರೆ ತುಂಬ ಖುಷಿ ಆಗ್ಯದ. ನೋಡ್ಬೋದು, ಈ ಥರ ಇದೆ ಕಬ್ಬಿದು. ಮ್ಯಾಲ ನೋಡ್ಬೋದು ಎಷ್ಟು ಹಚ್ಚ ಹಸಿರದ. ಮತ್ತು ಅದೇ ಥರನಾಗಿ ಈ ಬಾಳೆಗನು ನಾವ ಮಾಡಿದ್ದದ. ಇದಕ್ಕಾದರೂ ಡಾಕ್ಟರ್ ಬೂಮ, ಗ್ರೋಎಚ್ ನೈಟೇಟ, ಪ್ರೋಬೂಸ್ಟ ಇದು ಅಗಿ ತಂದಿದ್ದಲ್ಲ, ಇದೇ ಹೊಲ್ಲಾಗ ಇದ್ದಿದ್ದು ಹೊಲ ನಗಿನೇ ತೊಗೊಂಡು ಮಾಡಿದ್ದದ, ನರ್ಸರಿ ನಗಿಯಲ್ಲ. ಆದರೂ ತುಂಬ ಬೆಸ್ಟ್ ಆಗ್ಯದ. ನೋಡ್ಬೋದು ನೀವು. ರೈತರ ತಲೆಯಾಗ ಏನದ ಅಂತಂದ್ರೆ ಕೆಲವೊಬ್ಬರು ಹಿಂಗೆ ಹೇಳ್ತಾರೆ ಸಾವಯವ ಎಲ್ಲಿ ಚಲೋ ಆಗಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಇವ್ರದ್ದು ಈಗಾಗಲೇನು ನಂಬರ್ನು ನಾವು ಒಂದು ವಿಡಿಯೋದಾಗ ಮೊದಲು ಅವರೇ ಮಾತಾಡಿದರು. ನೋಡ್ರಿ ತುದಿ ಹೆಂಗೈತಿ ಇದು. ಪೂರಾ ಇನ್ನೂ ಬೆಳೆಯೋದು ಹಚ್ಚ ಹಸಿರು ಪೂರಾ ಪ್ಲಾಟ್ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಈಗ. ನೋಡಿರಿ, ಈ ಥರ ಇದೆ. ತಮಗೇನಾದರೂ ಒಂದು ಉತ್ತಮವಾದ ಸಾವಯವ ಗೊಬ್ಬರ ಬೇಕಂತಂದ್ರೆ ನಮ್ಮನ್ನು ಕಾಲ್ ಮಾಡ್ಬೋದು. ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀರಿ. ಇದು ಡಾಕ್ಟರ್ ಬೂಮ್ ಅಂತೇಳಿ ಕರ್ನಾಟಕದ ಎಲ್ಲ ಗೊಬ್ಬರ ಅಂಗಡಿಗಳಲ್ಲೇ ಸಿಗ್ತದೆ. ಕೆಲವೊಂದು ಕಡೆ ನಾವು ಕಳಿಸ್ಕೊಟ್ಟಿದ್ದೇವೆ, ಇನ್ನೂ ಸಾಕಷ್ಟು ಕಡೆಗೆ ಕಳಿಸೋದಿದೆ. ಬಟ್ ನೀವೇನಾರು ಬಳಸೋರಿದ್ದೀರಂದ್ರೆ ನಿಮ್ಮ ಹತ್ರ ಯಾವ ಒಂದು ಗೊಬ್ಬರ ಅಂಗಡಿಯಾಗ ಸಿಗ್ತದಂತ ನಾವು ನಿಮಗೆ ತಿಳಿಸ್ಕೊಡ್ತೇವೆ. ಹೆಚ್ಚಿನ ಮಾಹಿತಿ ಏನಾರ ಬೇಕಾದಂದ್ರೆ ನಮಗೆ ಕಾಲ್ ಮಾಡ್ಬೋದು. ನಮಸ್ಕಾರ.
ನೋಡ್ರಿ ರೈತ ಬಂದವರೇ, ಇದು ಮಹಾಂತ ಪೂಜಾರಿ ಅವರ ತೋಟ. ಇದು ದೇವ್ರನದಿ ಗ್ರಾಮ, ಆಲ್ಮೇಲ್ ತಾಲೂಕು, ವಿಜಯಪುರ ಜಿಲ್ಲೆ. ಇದಕ್ಕೆ ಸಂಪೂರ್ಣ ಮಲ್ಟಿಪ್ಲೇಯರ್, ಡಾಕ್ಟರ್ ಬೂಮ, ಬೂಸ್ಟರ್, ಗ್ರೋಯಚ್ 98 ಮತ್ತು ಜೀವಾಣು ಡಾಕ್ಟರ್ ಡೌನ್ವಾ, ಸೋಡಾಮನಸ್, KSB, PH ಬೆಸಲಸ ಬೆಳೆಸಿ 6-7 ತಿಂಗಳು ಕಬ್ಬದಿದು. ನೋಡಿ ಸೈಜ ಮರಿಗಿರಿ ಹೆಂಗದ ನಿಮ್ಮ ಗಮನಕ್ಕೆ ನೋಡಿ. ಯಾರಾದರೂ ಮಾಡ್ಬೇಕಂದವ್ರು ಮಾಡಿ. ಹೆಂಗಂದ್ರೆ ನೋಡಿ ಹೆಂಗದ. ಹೊಟ್ಟೆ ಒಂದು ಬಗಸಿ ಸರ್ಕಾರಿ ಗೊಬ್ಬರ ಇಲ್ಲ, ಜೀವಾಣು ಗೀವಾಣು ಎಲ್ಲ ಕೊಟ್ಟದ. ನೀವು ಮಾಡ್ಬೇಕಂದವ್ರು ನೋಡಿ ಯಾವ ಥರ ಇದೆ. ಗಣಕಿ ಎಷ್ಟಿದೆ ನೋಡಿ ಅಂದರೆ 7 ತಿಂಗಳು ಕಬ್ಬಿದೆ ಇದು. ಗಣಕಿ ಎಣಿಸಿ ತೋರಿಸ್ತೀನಿ ನಿಮ್ಗೆ. 1 2 3 4 5 6 7 8 9 10 11 12 13 14 15 16 17 18 19 19 ಗಣಕಿ ಅದಾವ ನೋಡಿ. ಕಬ್ಬು ಈ ಥರ ಇದೆ. ಇದು 9005 ಈ ಥರ ಇದೆ. ಒಟ್ಟೆ ಸರ್ಕಾರಿ ಗೊಬ್ಬರ ಇಲ್ಲ. ಒಂದೇ ಹಿಂದಿನ ವರ್ಷ ಇವರು ಎಲ್ಲ ಸರ್ಕಾರಿ ಗೊಬ್ಬರದ ಮ್ಯಾಗೆ ಮಾಡ್ತಾರೆ. ಈ ವರ್ಷ ಸಂಪೂರ್ಣ ಸರ್ಕಾರಿ ಗೊಬ್ಬರ ಇಲ್ಲಾರ್ದೇ ಮಲ್ಟಿಪ್ಲೇಯರ್, ಬೂಸ್ಟರ್, ಬೂಮ, ಗ್ರೋತ್ 98 ಮತ್ತು ಇದಕ್ಕೆ ಸಪ್ರೇಟ್ ಜೀವಾಣು ಇಷ್ಟು ಕೊಟ್ಟದ. ಅದು ಟೈಕೋಡನ್ ಸೋಡಾಮನಸ, KSB PSB ಅಂತ ಮಾಡಿ. ಇದೇ ಮಾಡಲ್ ಅದ ನೋಡಿ. ಯಾರು ಆಗ್ತದ ಇಲ್ಲ ಬಿಡ್ತದಿಲ್ಲ, ಇದು ಹಾಕಿದ್ರ ಅಂತಿರಲ್ಲ. ನೋಡಿ ಯಾವ ಥರ ಇದೆ ನೋಡ್ಬೋದು. ಮಹಾಂತ್ ಪೂಜಾರಿ ಅವ್ರ ಫೋನ್ ನಂಬರ್ ಬೇಕಾದ್ರೆ, ಮಹಾಂತ್ ಪೂಜಾರಿ ಅವ್ರ ಫೋನ್ ನಂಬರ್ ಹೇಳ್ರಿ ಜರ, ಇದ್ರಾಗ ಕೊಡ್ತೀನಿ, ಹೇಳ್ತೀನಿ.
88
88
614
614 70 661.
70 661.
ಇದು ಮಹಾಂತ್ ಪೂಜಾರಿಯವರ ಫೋನ್ ನಂಬರ್. ಇವರು ರೈತರು, ಈ ಹೊಲದವರು. ಆನಂತರ ನಾನು ಈ ವಿಡಿಯೋ ಮಾಡಿದವರು ನಾಗೇಶ್ ಹೇರ್ ಅಂತೇಳಿ. ನನ್ನ ಫೋನ್ ನಂಬರ್ ಅದ 18 ಸಾರಿ 8310731424. ಈ ಎರಡು ನಂಬರ್ಗೆ ಬೇಕಾದ್ರೆ ಕಾಲ್ ಮಾಡಿ. ಈ ಕಬ್ಬು ನೀವು ಈ ಪದ್ಧತಿಯಲ್ಲಿ ಮಾಡ್ಬೇಕಂದ್ರೆ ನಿಮ್ಮ ಮಾಹಿತಿ ಸಿಗ್ತದೆ. ನಮಸ್ಕಾರ.
ನೋಡ್ರಿ, ಕಬ್ಬ ಬಾಳೆ ಅದ.
ಇದಕ್ಕೆ ಯಾವುದು ಒಂದು ಹಿಡಿನೂ ಹಾಕಿಲ್ಲ. ಬಾಳೆ ನೋಡ್ಬೋದು ನೀವು, ಪೂರ್ಣ ಸಾವಯವವಾದ ಬಾಳೆ ಇದು. Doctor Boom, Probusta, Grow H 98 plus multiplier it ಮೊದಲು ಹಿಡಿದು ಬಳಸ್ತಾರೆ ಅವರು. ಅಲ್ಲಿ ಮುಂದೆ ಕಾಣೋದು ಕಬ್ಬನು ಇದೆ, ತುಂಬ ಬೆಸ್ಟ್ ಇದೆ. ಪೂರಾ ಈ ಥರ ಇದೆ ಅವ್ರು. ಪೂರಾ ನಮ್ಮದು ಏನು ಸಾವಯವದ ಮೇಲೆ ಅದಾರ, ನಮ್ಮ ಬಿಟ್ಟು ಏನೂ ಮಾಡೋಂಗಿಲ್ಲ.